ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಂಬಂಧಪಟ್ಟಂತೆ ಎರಡು ಗುಂಪುಗಳ ಆರು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. netravathi ನದಿ ನದಿ ದಂಡೆಯಲ್ಲಿರುವಂಥ ಪಾಂಗಳ ಕ್ರಾಸ್ ಅಲ್ಲಿ ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗಿತ್ತು. ಬಂಧಿತರು ಪದ್ಮಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್, ಕಲಂದರ್, ಚೇತನ್ ಸೇರಿ ಆರು ಜನ ಬಂಧನಕ್ಕೊಳಪಟ್ಟಿದ್ದಾರೆ. ಇನ್ನುಳಿದ ಇಪ್ಪತ್ತೇಳು ಜನರಿಗಾಗಿ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಬಳಿಕ ಘರ್ಷಣೆ ನಡೆದಿತ್ತು. ಗುಂಪು ಘರ್ಷಣೆ ನಿಯಂತ್ರಣಕ್ಕಾಗಿ ಲಾಠಿ ಚಾರ್ಜ್ ಕೂಡ ನಡೆದಿತ್ತು. ಘಟನೆಯ ಬಳಿಕ ಪೊಲೀಸ್ ಅಧಿಕಾರಿಯಿಂದ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಳ್ಳಲಾಗಿತ್ತು. ದಾಖಲಿಸಿಕೊಂಡು ಹುಡುಕಾಟವನ್ನು ನಡೆಸಿದ್ರು. ಈಗ ಆರು ಜನ ಅರೆಸ್ಟ್ ಆಗಿದ್ದಾರೆ. ಎರಡು ಗುಂಪುಗಳ ನಡುವಿನ ಘರ್ಷಣೆ ಬಹಳ ದೊಡ್ಡ ಮಟ್ಟಕ್ಕೆ, ತೀವ್ರ ಮಟ್ಟಕ್ಕೆ ಹೋಗಿತ್ತು. netravathi ನದಿ ತಟದಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಪರ ವಿರೋಧ ಚರ್ಚೆಗಳಿದ್ದಾವೆ. ಪರವಾಗಿ ಒಂದು ಗುಂಪಿದ್ರೆ ವಿರೋಧವಾಗಿ ಮತ್ತೊಂದು ಗುಂಪು ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಹೋರಾಟಗಳಲ್ಲಿ, ವೇದಿಕೆಗಳಲ್ಲಿ ಹಲವು ತಮ್ಮ ತಮ್ಮ ಸಿಕ್ಕಂಥ ಅವಕಾಶಗಳಲ್ಲಿ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಈ ಪರ ವಿರೋಧ ಚರ್ಚೆ ಎಷ್ಟರ ಮಟ್ಟಿಗೆ ತಾರಕಕ್ಕೇರ್ತು ಅಂತ ಹೇಳಿದ್ರೆ, ಎಸ್ ಐ ಟಿ ರಚನೆಯಾಗಿ ಹನ್ನೊಂದು ಪಾಯಿಂಟ್ಗಳ ಶೋಧ ಮಾಡಿದ ನಂತರದಲ್ಲಿ ಒಂದು ಘರ್ಷಣೆ ನಡೆಯುತ್ತೆ. ಆ ಗುಂಪು ಘರ್ಷಣೆಯಲ್ಲಿ ಎರಡು ತಂಡಗಳ ಭಾಗಿಯಾಗುತ್ತೆ. ಆ ಸಂದರ್ಭದಲ್ಲಿ ಕೆಲವಷ್ಟು ಜನಗಳಿಗೆ ಗಾಯಗಳಾಗಿದ್ದಾವೆ. ಪ್ರಮುಖವಾಗಿ ಯೂಟ್ಯೂಬರ್ಗಳ ಮೇಲೆ. ಯೂಟ್ಯೂಬರ್ಗಳು ಪರನೂ ಇದ್ದಾರೆ, ವಿರೋಧನೂ ಇದ್ದಾರೆ, ಅದು ಬೇರೆ ವಿಚಾರ. ಅವರವರ ವಾದಗಳನ್ನು ಅವರವರ ಪ್ಲಾಟ್ಫಾರ್ಮ್ಗಳಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಆದರೆ ಅಂಥ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದಂಥ ಅಲ್ಲಿನ ಸ್ಥಳೀಯರು ಪರವಾಗಿ ವಿರೋಧವಾಗಿ ಗಲಾಟೆ ಶುರುವಾಯಿತು. ಆ ಘರ್ಷಣೆಯನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಲಾಯಿತು. ಇದೀಗ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಂಥ ಪೊಲೀಸರು ಹುಡುಕಾಟವನ್ನು ನಡೆಸಿದಾಗ ಈ ಆರು ಜನ ಸಿಲುಕಿ ಅರೆಸ್ಟ್ ಆಗಿದ್ದಾರೆ. ಪದ್ಮಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್, ಕಲಂದರ್ ಮತ್ತು ಚೇತನ್. ಇವರ ಹೊರತಾಗಿಯೂ ಕೂಡ ಕೆಲವಷ್ಟು ಜನ ಆರೋಪಿಗಳಿದ್ದಾರೆ. ಇನ್ನು ಹಲವಷ್ಟು ಜನ ಇದ್ದಾರೆ, ಇಪ್ಪತ್ತೇಳು ಜನ ಇದ್ದಾರೆ. ಅವರಿಗಾಗೂ ಕೂಡ ಹುಡುಕಾಟ ಶುರು ಮಾಡಿದೆ. ಇಲ್ಲಿ ದೊಂಬಿ ಎಬ್ಬಿಸಿದ್ದು ಯಾವ ಕಾರಣಕ್ಕಾಗಿ, ಘರ್ಷಣೆ ಮಾಡಿದ್ದು ಯಾವ ಕಾರಣಕ್ಕಾಗಿ, ಘರ್ಷಣೆಯ ಹಿಂದೆ ಚಿತಾವಣೆ ಯಾರದ್ದು, ಹೀಗೆ ಹಲವು ಆಯಾಮಗಳಲ್ಲಿ ಈ ತನಿಖೆ ಸಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಆವತ್ತಿನ ಘರ್ಷಣೆ ಇತ್ತಲ್ಲ, ಪರವೂ ಇತ್ತು, ವಿರೋಧವೂ ಇತ್ತು. ಪರ ವಿರೋಧ ಚರ್ಚೆಗಳು ಬಹಳ ತೀವ್ರ ಮಟ್ಟಕ್ಕೆ ಹೋಗಿ ಅದು ಸಂಘರ್ಷ ಆಯಿತು. ಇದೀಗ ಈ ಆರು ಜನರು ಅವರ ಪಾತ್ರ ಏನಾಗಿತ್ತು ಆ ಪ್ರಕರಣದಲ್ಲಿ ಅನ್ನೋದೊಂದು ಪ್ರಾಮುಖ್ಯತೆ ಪಡೆದುಕೊಂಡ್ರೆ, ಇನ್ನು ಇಪ್ಪತ್ತೇಳು ಜನ ಇದ್ದಾರಲ್ಲ, ಅವರ ಹುಡುಕಾಟದ ಪ್ರಕ್ರಿಯೆ ಎಲ್ಲಿಯವರೆಗೆ ಬಂದಿದೆ ಅಂತ ಹೇಳಿ.
ದಶರಥ್, ಹೌದು, ಮೊನ್ನೆ ದಿವಸ ನಡೆದಂತಹ ಒಂದು ಸಂಘರ್ಷದಿಂದ ಒಂದಲ್ಲ ಎರಡಲ್ಲ ಸುಮಾರು ಏಳು ಎಫ್ಐಆರ್ ಗಳು ದಾಖಲಾಗಿತ್ತು. ಆ ಪೈಕಿ ಮೂರು ಎಫ್ಐಆರ್ ಪೊಲೀಸರಿಗೆ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದು, ಅಂದ್ರೆ ಅಕ್ರಮ ಕೂಟಕ್ಕೆ ಸೇರಿದ ಹಾಗೆ ಧರ್ಮಸ್ಥಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ ದಾಖಲಾಗಿತ್ತು. ಈ ಪೈಕಿ ಏನು ಆ ಸ್ಥಳೀಯರು ಅಂತ ಹೇಳಲ್ಪಟ್ಟು ಒಂದು ಆ ಘರ್ಷಣೆಗೆ ಬಂದಿದ್ರು, ಅಲ್ಲಿ ಸಂಘರ್ಷದ ಒಂದು ವಾತಾವರಣ ನಿರ್ಮಾಣವಾಯಿತು. ಈ ಪೈಕಿ ಈಗ ಆರು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಯಾಕಂದ್ರೆ ಅಂದು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಕುಮಾರ್ ಅವರೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ತುಂಬಾ ಮುತುವರ್ಜಿಯನ್ನ ವಹಿಸಿ ಯಾರೆಲ್ಲ ಈ ಈ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡ್ತೀವಿ ಅನ್ನೋಂತ ಹೇಳಿದ್ರು. ಸಾಕಷ್ಟು ಜನ ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ತಲೆಮರೆಸಿಕೊಂಡಿದ್ರು ಅನ್ನುವಂತ ಮಾಹಿತಿ ಕೂಡ ಇತ್ತು. ಈಗ ಈ ನಡುವೆ ಪೊಲೀಸರು ತಮ್ಮ ಬೇಟೆಯನ್ನ ತೀವ್ರಗೊಳಿಸಿದ್ದಾರೆ. ಈಗಾಗಲೇ ಆರು ಜನರನ್ನ ಪೊಲೀಸರು ಬಂಧಿಸಿರುವಂತದ್ದು, ಇನ್ನು ಇಪ್ಪತ್ತ ಏಳು ಜನರನ್ನ ಈಗಾಗಲೇ ಹುಡುಕಾಟ ಮಾಡ್ತಾ ಇದ್ದಾರೆ. ಈ ಪೈಕಿ ಪದ್ಮ ಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್ ಕಲ್ಲಂದರ್ ಮತ್ತು ಚೇತನ್ ಬಂಧನವಾಗಿದೆ. ಇನ್ನಷ್ಟು ಜನರ ಬಂಧನವಾಗುವಂತ ಸಾಧ್ಯತೆ ಇದೆ. ಅಂದ್ರೆ ಕೇವಲ ಒಂದು ಗುಂಪಿಗೆ ಮಾತ್ರ ಇದು ಸೀಮಿತವಾಗಿರುವಂತದ್ದಲ್ಲ, ಎರಡೂ ತಂಡಗಳ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿತ್ತು. ಮತ್ತು ಕೇವಲ ಆ ಭಾಗದಲ್ಲಿ ಮಾತ್ರ ಅಲ್ಲ, ಅಲ್ಲಿಂದ ಬಹಳ ಹತ್ತಿರವಿರುವಂತಹ ಒಂದು ಉಜಿರೆ ಪ್ರದೇಶದಲ್ಲೂ ಅಕ್ರಮ ಕೂಟ ಸೇರಿರುವ ಕಾರಣಕ್ಕೋಸ್ಕರ ಎಫ್ಐಆರ್ ದಾಖಲಾಗಿತ್ತು. ಸೊ ಅವರನ್ನ ಕೂಡ ಬಂಧಿಸುವಂತ ಸಾಧ್ಯತೆ ಇದೆ. ಸೊ ಈಗ ಕಾರ್ಯಾಚರಣೆ ಮುಂದುವರೆದಿದೆ ದಶರಥ್, ಇನ್ನಷ್ಟು ಬಂಧನಗಳಾಗುವಂತ ಸಾಧ್ಯತೆ ಇದೆ.
ಎಸ್, thank you Aditya ನಿಮ್ಮೆಲ್ಲ ಮಾಹಿತಿಗೆ.